ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಯಾರಾದರೂ ಒಂದು ಸೆಕೆಂಡ್ಸಲ್ಲಿ tata car ಯಾರಾದರೂ ಹುಡುಕ್ತಿದ್ರೆ ವೀಕ್ಷಕರೇ, ಒಂದು ಟಿಯಾಗೊ ಕಾರು, ಒಂದು ಎರಡು ಸಾವಿರದ ಹದಿನಾರು ಮಾಡಲು ಒಂದು tata tiago car ಸೇಲಿಗೆ ಬಂದಿದೆ ವೀಕ್ಷಕರೇ. ಸೆಕೆಂಡ್ ಓನರಲ್ಲಿದೆ. ಈ ಗಾಡಿದು ಇನ್ನೂ ಫುಲ್ ಡೀಟೇಲ್ಸ್ ಬೇಕು, ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು, ಗಾಡಿ ಲೊಕೇಶನ್ನು, ಗಾಡಿ ರೇಟು, ಇದೆಲ್ಲ ಫುಲ್ ಮಾಹಿತಿ ಬೇಕಂದರೆ ನಿಮಗೆ ನೀವು ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಸಹ ಮುಂದೆ ವೀಡಿಯೋದಲ್ಲಿ ಹಾಕಿರ್ತೀವಿ. ನೀವು ಆದಷ್ಟು ವೀಡಿಯೋನ ಪೂರ್ತಿ ನೋಡಿದ್ರೆ ನಿಮಗೆಲ್ಲ ಮಾಹಿತಿನೂ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ವೀಡಿಯೋಕ್ಕೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನು ಗಾಡಿ ಡೀಟೇಲ್ಸ್ ನೋಡೋಣ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ವೀಕ್ಷಕರೇ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಗಾಡಿ ಕಳಿಸಿರಲ್ಲ, ಯಾವುದದು?
ಹಾಂ, tata ಟಿಯಾಗೊ ಸರ್ ಅದು.
ಟಿಯಾಗೋ?
ಹಾಂ ಸರ್.
ಓಕೆ, ಯಾವ್ದು ಪೆಟ್ರೋಲಾ ಡೀಸೆಲಾ?
ಡೀಸೆಲ್ ಸರ್ ಅದು.
ಯಾವ್ದು ಮಾಡಲು?
ಹದಿನಾರು ಮಾಡಲು ಸರ್ ಅದು.
ಎರಡು ಸಾವಿರದ ಹದಿನಾರು. Okay, owner sir?
ಹೌದು sir. Owner sir ಓನರ್ಶಿಪ್ಪಲ್ಲಿದೆ sir ಅದು.
Second?
ಹಾಂ ಸರ್.
ಓಕೆ, ಈ ತಗೊಳ್ಳೋರು ಮೂರು.
ಹಾಂ, ತಗೊಳ್ಳೋರು ಮೂರು ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಎಂಬತ್ತೇಳು ಸಾವಿರ ಓಡಿದೆ ಸರ್.
ಎಂಬತ್ತಾ?
ಏಳು ಸಾವಿರ.
ಎಂಬತ್ತೇಳು ಸಾವಿರ ಅಷ್ಟೇನಾ?
ಹಾಂ ಸರ್.
ಏನು ಶೋರೂಮಾ ಏನೋ ಅಥವಾ ಹೊರಗಡೆನಾ?
ಹೊರಗಡೆ ಸರ್.
ಹೊರಗಡೆ ಮಾಡಿಸ್ತೀರಾ?
ಹಾಂ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಫ್ರಂಟು ಫೋರ್ಟಿ ಪರ್ಸೆಂಟ್ ಇದೆ ಸರ್.
ಹ್ಞೂ.
ಬ್ಯಾಕು ಸೆವೆಂಟಿ ಪರ್ಸೆಂಟ್ ಇದೆ.
ಓಕೆ, ಸ್ಟೆಪ್ನಿ ಇದೆ ಗಾಡೀಲಿ?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ ಓಕೆ ಇದು ಎಫ್ ಸಿನ ರನ್ನಿಂಗ್ ಇರುತ್ತೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಇನ್ನೂ ಒಂದು ವರ್ಷ ಇದೆ ಸರ್.
ವರ್ಷ?
ಹಾಂ ಸರ್.
ಹಾಂ ಹಾಂ ಕಂಡೀಷನ್ ಹೆಂಗಿದೆ ಗಾಡಿ?
ಕಂಡೀಷನ್ ಗುಡ್ ಕಂಡೀಷನ್ ಇದೆ ಸರ್.
ಏನು ತೊಂದರೆ ಇಲ್ಲ, ರನ್ನಿಂಗ್ ಇದೆಯಾ ದಿನ?
ಇಲ್ಲ, ದಿನ ರನ್ನಿಂಗ್ ಇದೆ ಸರ್.
ಹಾಂ ಹಾಂ ಬಾಡಿಲಿ ಏನಾದರೂ ಡೆಂಟು ಸ್ಕ್ರ್ಯಾಚು?
ಇಲ್ಲ ಇಲ್ಲ ಸರ್, ಏನು ಡೆಂಟ್ ಇಲ್ಲ.
ಏನಿಲ್ಲ?
ಇಲ್ಲ sir.
ಒಳಗಡೆ ಏನು ಬರ್ತವೆ features?
Power window, power steering, A C,
ಹ್ಞೂ ಹ್ಞೂ
ಸ್ಟೇರಿಂಗ್ ಅಡ್ಜಸ್ಟೇಬಲ್ಲು.
ಹ್ಞೂ ಹ್ಞೂ ಹ್ಞೂ
ನಾವು ಬ್ಯಾಕ್ ಕ್ಯಾಮ್ರಾ ಹಾಕ್ಸಿದ್ದೀವಿ ಸರ್ ಅದಕ್ಕೆ.
ಹಾಂ.
ಅಷ್ಟೇ ಸರ್, ಮತ್ತೆ ನಂಬರ್ ಟಾಪ್ ಎಂಡ್ ಸರ್ ಅದು.
ಟಾಪ್ ಎಂಡ್ ಟಾಪ್ ಎಂಡ್ ಅಂದರೆ ಮ್ಯಾಗ್ವಿಲ್ ಏನು ಬರ್ತಾವ?
ಹಾಂ, ಸೆಂಟ್ರಲ್ ಲಾಕು.
ಹಾಂ ಹಾಂ ಅಲ್ಲ, ಮ್ಯಾಗ್ವಿಲ್ ಇದಾವಾ?
ಮ್ಯಾಗ್ವಿಲ್ ಸರ್. ಹಾಂ, ಮ್ಯಾಗ್ವಿಲ್ ಇದೆ.
ಹಾಂ ಹಾಂ ಸೀಟ್ ಕವರೆಲ್ಲ ನೀಟಾಗಿದಾವೆ ಈಗ?
ಹಾಂ, ಸೀಟ್ ಕವರೆಲ್ಲ ನೀಟ್ ನೀಟಾಗಿದೆ.
ಒಳಗಡೆ ಪ್ಲಾಟ್ಫಾರ್ಮು?
ಎಲ್ಲ ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ.
ಏನು ಆರಾಮಾಗಿ ಓಡಿಸ್ಕೊಂಬೋದು ತಗೊಳ್ಳೋರು.
ಹೋಗ್ಬೋದು ಸರ್, ಏನು ತೊಂದರೆ
ಹ್ಞೂ ಹ್ಞೂ ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಇಲ್ಲ ಸರ್, ಕ್ಯಾಶಲ್ಲಿ.
ಫುಲ್ ಕ್ಯಾಶಲ್ಲಿದೆಯಾ?
ಹಾಂ, ಫುಲ್.
ಹ್ಞೂ ಹ್ಞೂ ಎಲ್ಲಿರೋದು ಗಾಡಿದು?
ರಾಣೆಬೆನ್ನೂರು ಸರ್.
ರಾಣೆಬೆನ್ನೂರು?
ಹ್ಞೂ ಸರ್.
ಹಾಂ ಹಾಂ ರಾಣೆಬೆನ್ನೂರು ಸಿಟಿನಾ ಅಕ್ಕಪಕ್ಕ ಹಳ್ಳಿನಾ?
ಸಿಟಿಯಲ್ಲೇ ಸರ್ ಅದು, ಕುರುಬಗೇರಿ ಓಣಿ ಸರ್ ಅದು.
ಅಂದರೆ ರಾಣೆಬೆನ್ನೂರು ಸಿಟಿನಾ?
ಹಾಂ, ಸಿಟಿಯಲ್ಲೇ ಕುರುಬಗೇರಿ ಸೊಪ್ಪಿನಪೇಟೆ ಅಂದ್ರೆ ಗೊತ್ತಾಗುತ್ತೆ ಸರ್ ಅದು.
ಹಾಂ, ಓಕೆ. ಏನು ಹೇಳ್ತಾರೆ ಗಾಡಿಗೆ ರೇಟು?
ಫೋರ್ ಸಿಕ್ಸ್ಟಿ ಹೇಳ್ತಾ ಇದ್ದೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ನಾಲ್ಕು ಅರವತ್ತು ಹೇಳ್ತಿದ್ರಾ?
ಹಾಂ ಸರ್.
ಕಡಿಮೆ ಆಗುತ್ತಾ?
ಒಂದು ನಾಲ್ಕು ನಲ್ವತ್ತು ಬಂದರೆ ಬಿಡ್ತೀವಿ ಸರ್.
ನಾಲ್ಕು ನಲ್ವತ್ತು?
ಹಾಂ ಸರ್.
ಹ್ಞೂ ಹ್ಞೂ ಕಾಂಟ್ಯಾಕ್ಟ್ ನಂಬರು ಇದೇನಾ?
ಹಾಂ, ಇದೆ ಸರ್ ನಮ್ಮದು.
ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಲೊಕೇಶನ್ ಏನಾದರೂ ಗೊತ್ತಾಗಲಿಲ್ಲ ಅಥವಾ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಂಬೇಕಂದ್ರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಅದು ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಒಂದ್ಸಲ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಅವರಿಂದನೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಪದೇ ಪದೇ ಯಾರೂ ಕಾಲ್ ಮಾಡ್ಕೊಬಿಡಿ ವೀಕ್ಷಕರೇ. ಸ್ಕ್ರೀನ್ ಮೇಲೆ ಕಾಣಿಸ್ತಿರುತ್ತೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಗಾಡಿ ವಿಸಿಟ್ ಮಾಡಿ, ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು ನೀವು ಕೂತು ಮಾತಾಡ್ಕೊಳ್ಳಿ. ಯಾಕಂದರೆ ಮುಂಚೆ ಫೋನ್ಪೇ, ಗೂಗಲ್ ಪೇ ಈ ಥರ ಯಾವುದೂ ಅಡ್ವಾನ್ಸ್ ಮಾಡೋಕ್ಕೆ ಹೋಗ್ಬೇಡಿ ವೀಕ್ಷಕರೇ. ದಯವಿಟ್ಟು ಡೈರೆಕ್ಟಾಗಿ ಗಾಡಿ ವಿಸಿಟ್ ಮಾಡ್ಕೊಂಡು ನೀವು ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿದರೆ ಒಳ್ಳೇದಂತ ಹೇಳ್ತಿದ್ದೀನಿ ವೀಕ್ಷಕರೇ. ಮತ್ತು ನಿಮ್ಮದು ಯಾವ್ದಾದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಇದೇ ಥರ ಸೇಲ್ ಮಾಡ್ಕೊಂಬೇಕಂದ್ರೆ ನಿಮ್ಮ ಗಾಡಿದು ಆ ಗಾಡಿ ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ವಾಟ್ಸಪ್ಪಲ್ಲಿ ನಮಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು ಒಂದು ಆರ್ ಸಿ ಕಾರ್ಡ್ ಫೋಟೋನ ಕಳಿಸಿದರೆ ಸಾಕು. ಮತ್ತು ನೀವು ಕಾಲ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳಿಕೊಂಡು ಇದೇ ಥರ ಯೂಟ್ಯೂಬಲ್ಲಿ ನಿಮ್ಮ ನಂಬರ್ ಹಾಕಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಮತ್ತು ಈ ನಂಬರಿಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.